5 ಜನ ಬಂದಿದ್ದಾರೆ ರೌಡಿಗಳ ಥರ. ಒಬ್ಬರ ಹತ್ರ ID ಇದೆಯಾ? ಕೊಳ್ಳಲ್ಲಿ ಒಬ್ಬರ ಹತ್ರ ID ಇದೆಯಾ?
ಫೋನ್ ಹತ್ತಿ, ಕಾಲ್ ಹತ್ತಿ. ಹ್ಞೂ
ಹಾಂ, ಒಳ್ಳೆ ರೌಡಿಗಳ ಥರ ಬಂದು ಇಲ್ಲಿ ನಿಂತು ಬಿಟ್ಟಿದ್ರೆ 5 ಜನ.
ಮೇಡಮ್, ಇಲ್ಲಿ ಇವರು ಸುಗಂಧ ಮರಿಗೌಡ ಐತಲ್ಲ, ಬಂದಿದ್ದೇನೆ ಇಲ್ಲಿಗೆ ಕಸ್ಟಮರ್ ಮನೆಗೆ. ಅವರು ಲೈನ್ ಹಾಕಿ, ಲೈನ್ ಹಾಕಿ, ನೀವು ಲೈನ್ ಹಾಕಿ, ಕಾಲ್ ಲೈನ್ ಹಾಕಿ. ನನ್ನ ಕಾಲ್ ಎತ್ತೇ ಇಲ್ಲ. ಕಾಲ್ ಎತ್ತಿ, ಬಟ್ ಇಮಿಡಿಯೇಟ್ ಕಾಲ್ ಎತ್ತಿ. ಪಾರ್ಟಿ ಇಲ್ಲೇ ಇದ್ದಾರೆ. ಹಾಂ ಹಾಂ, ಪಾರ್ಟಿ ಇಲ್ಲೇ ಇದ್ದಾರೆ, ಕೊಡ್ತೇನೆ ನಾನು.
ಅಲ್ಲ, ಒಂದು ಲೆಟ್ರ್ ಇಲ್ಲ, ಒಂದು ID card ಇಲ್ಲ. ಹಾಂ, ಎರಡು ಬರೀ 2 EMI ಇದೆ, ಅದಕ್ಕೆ ನೀವು ಬಂದ್ಬಿಡೋದ ಇಲ್ಲಿಗೆ?
Please stay on.
ಹಾಂ, ಏನಿದೆ ನಿಮ್ಮ ಹತ್ರ ಈಗ? ಒಂದು ID card ಇಲ್ಲ, ಒಟ್ಟು ರೌಡಿಗಳ ಥರ ಇದ್ದಾರೆ.
ವ್ಯಕ್ತಿಯು ನಿಮ್ಮ ಕರೆಯನ್ನು ಹೋಲ್ಡ್ನಲ್ಲಿ ಇಟ್ಟಿದ್ದಾರೆ.
ಅದು 90 ಡೇಸ್ ಆದಮೇಲೆ ಒಂದು ಲೆಟರ್ ತೊಗೊಂಡು ಒಳಗೆ ಗೇಟ್ ದಾಟಬೇಕು ಅನ್ನೋದು ಒಂದು ಕಾಮನ್ ಸೆನ್ಸ್ ಇಲ್ವಾ ನಿಮಗೆ? ಹೆಂಗೆ ಗೇಟ್ ದಾಟಿದ್ದೀರಾ ನೀವು?
उसने आपकी कॉल को
ಯಾರ ಕೇಳಿ ಯಾಕೆ ಗೇಟ್ ದಾಟಿದ್ದೀರಾ ನೀವು?
कृपया लाइन पर बने रहें। The person you are speaking with has put your call on hold.
ಬರೀ ಇಂಥದ್ದೇ ಕೆಲಸನಾ? ಯಾವ್ದಾದ್ರು ಒಂದು 2 EMI ಕಟ್ಟಾದ್ಗುಟ್ಲೆ ಬಂದ್ಬಿಡೋದು, ಗಾಡಿ ತೊಗೊಂಡು ಮಾರಿಬಿಡೋದು, ಇದೇ ಕೆಲಸಕ್ಕೆಲ್ಲ ಬಂದಿದ್ದು ನೀವು.
ಕರೆಯನ್ನು ಇಟ್ಟಿದ್ದಾರೆ. ದಯವಿಟ್ಟು ಲೈನ್ನಲ್ಲಿಯೇ ಇರಿ. आप जिस व्यक्ति से बात कर
ಇಲ್ಲಿ ಮಳೆ ಇದೆ, ಒಂದು ದಿನ ಕೆಲಸ ಇಲ್ಲ ಇಲ್ಲಿ, ಕಟ್ತೀನಿ ಅಂತ ಹೇಳಿದರೆ ಆಗ ಬಂದ್ಬಿಟ್ರೆ 5 ಜನ ಬಂದವ್ರೆ ರೌಡಿಗಳ ಥರ. ಬಸ್ ಗೇಟ್ ಹೊರಗೆ ನಿಂದ್ರಿ ಅಲ್ಲಿ ಫಸ್ಟಲ್ಲಿ, ಗೇಟ್ ಹೊರಗೆ ನಿಂತು ಮಾತಾಡಿ ಅಲ್ಲಿ. ಓಯ್ ಮಂಜು, ಗೇಟ್ ಹೊರಗೆ ಫಸ್ಟ್.
ಕಾಲ್ ಮಾಡಿ ಕೊಡ್ತೇನೆ, ಕಾಲ್ ಮಾಡಿ ಕೊಡ್ತೇನೆ.
ನೀಗ ಗೇಟ್ ಹೊರಗೆ ಹೋಗಿ ಕಾಲ್ ಮಾಡಿ ನಾನು. ಇಲ್ಲಿಂದ ನಾನು ಎಲ್ಲಿ ಹೋಗ್ಬೇಕು ಅಲ್ಲಿ ಹೋಗ್ತೀನಿ ನಾನು, ಆಯ್ತಾ?
ಪಾರ್ಟಿ ತೊಂದರೆ ಇಲ್ಲ.
ತೊಂದ್ರೆ ಇಲ್ಲಲ್ಲ? ತೊಂದ್ರೆ ಇಲ್ಲ, ತೊಂದ್ರೆ ಇಲ್ಲ.
ಹಲೋ ಮೇಡಮ್, ಅವರಿಗೆ ಇವ್ರ ಪಾರ್ಟಿಗೆ ಮಾತಾಡಿ, ಇಲ್ಲಿ ಕೊಡ್ತೇನೆ ನೋಡಿ, ಇಲ್ಲೇ ಇದ್ರು ನೋಡಿ, ಕೊಡ್ತೇನೆ. ಹಾಂ, ಇಲ್ಲಿ ಮಾತಾಡಿ ಹೇಳ್ತೆ, ಇಲ್ಲಿ ಮಾತಾಡಿ.
ಹಾಂ, ಸಂಡೇ ಸಂಡೇ ಇದೇ ಕೆಲಸ ನಿಮ್ದು.
ಅವರಿಗೆ ನಾವೀಗ ಮನೆಗೆ ಬರಬಾರ್ದಂತೆ ಲೋನ್ ಕೇಳೋಕೆ, ಈಗ ನಾವು ಮನೆಗೆ ಬರಬಾರ್ದಂತೆ ಬಂದಿರೋದು ಒಳಗೆ ಇಲ್ಲಿ. ಹಾಂ, ಮಾತಾಡಿ, ಕಸ್ಟಮರ್ ಹತ್ರ ಮಾತಾಡಿ, ಪಾರ್ಟಿ ಮಾತಾಡಿ.
ಹಲೋ, ಹಾಂ, ಯಾರನ್ನು ಕಳಿಸಿದ್ರ ಮೇಡಮ್ ನೀವು?
ಹಲೋ,
ನೀವು ಯಾರು, ನಿಮ್ಮ ಹೆಸರು ಎಂತ? ವೇದಾಶ್ರೀ ಅಲ್ವಾ?
ಬ್ಯಾಂಕಿಂದ
ಹಾಂ, ಬ್ಯಾಂಕಿಂದಲ್ಲ ನಿಮ್ಮ ಹೆಸರು? ಹೌದು. ಇವ್ರದ್ದು ಯಾರು ನಿಮ್ಮ IDFCದವ್ರು? ಇವ್ರದ್ದು ಒಬ್ಬರದ್ರ ID card ಇದೆ ಇವ್ರ ಹತ್ರ?
ಬಂದಿದ್ದಾರಲ್ಲ ಸರ್, ಒಂದು ಮಾತು.
ನನಗೆ ಮಾತು ಉತ್ತರ ಕರೆಕ್ಟಾಗಿ ಕೊಡಿ ನೀವು. ಇವ್ರ ಹತ್ರ ಒಬ್ಬರದಾದ್ರ ID card ಇದೆಯಾ? ಇವ್ರು ಬ್ಯಾಂಕ್ನವ್ರಾ?
Person you are speaking with has put your call on hold. Please
Sunday ದಿನ 5 ಜನ ಬಂದಿದಾರ.
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಹೋಲ್ಡ್ನಲ್ಲಿ ಇಟ್ಟಿದ್ದಾರೆ.
ಗೇಟ್ ಅವ್ರು ಮಂಜು, ಮರ್ಯಾದೆ ಕೊಟ್ಟು ಹೇಳ್ತೀನಿ, ಗೇಟ್ ಹೊರ ನಿಂತು ಮಾತಾಡ. ಮರ್ಯಾದೆ ಹೇಳ್ತೀನಿ, ಮರ್ಯಾದೆಯಿಂದ ಹೇಳ್ತೀನಿ, ಗೇಟ್ ಹೊರ ನಿಂದ್ರ, ಗೇಟ್ ಹೊರ ನಿಂತು ಮಾತಾಡು ಫಸ್ಟ್.
ದಯವಿಟ್ಟು ಲೈನ್ನಲ್ಲಿ
ಗೇಟ್ ದಾಟಿ ಹೆಂಗೆ ಬಂದಿದ್ದು ನೀನು?
व्यक्ति से बात कर रहे हैं
ಒಂದು ನಿಮಿಷ ಇರು, ಫೋನ್ ಕಟ್ ಮಾಡಿ ಹೇಳ್ತೆ.
ಹಾಂ
कॉल को
90 ಡೇಸ್ ಆಗಬೇಕಲ್ಲ, 90 ಡೇಸ್ ನಂತರ ಮಾತಾಡು.
ಹಾಂ,
ಹಾಂ, ಮಾತಾಡ. ಅಲ್ಲಿ ತನಕ ಇದಕ್ಕೆ ಬರ್ಬೇಕು ನೀವು ಒಳಗೆ.
ನಾಳೆಗೆ ಒಂದು 90 ಡೇಸ್ ಆಗುತ್ತೆ. ನಾಳೆಗೆ 90 ಡೇಸ್.
90 ಡೇಸ್ ಆಗಲಿ.
ನಾಳೆಗೆ ಏನಾಗುತ್ತೆ? ಹೋಗಿ ನೀ ತೊಂಬ, ನೀ ಕೋರ್ಟ್ ಅಪ್ಡೇಟ್ ತೊಂಬ ನೀನು. ಹಾಂ, ಏ ನಿನ್ನಂಥವ್ರು ನಾನು ರೋಮಾಂಚ ಜನ ನೋಡಿದ್ದೀನಿ. ಹಾಂ, ವಿಡಿಯೋ ಮಾಡಿ ನೀ ಇಟ್ಕೋ. ನೀನು ಸೆಂಟ್ರ್ ತರಕ್ಕೆ ಬಂದ್ಯಾ ಇಲ್ಲಿಗೆ? ಯಾರಿಗೆ ಮಾತಾಡ್ತೀಯ ನೀನು? ಏ, ನೀ ಅವನಿಗೆ ಮಾತಾಡ್ತದ ನೀನು ಇಟ್ಕೊಂತ?
90 ಡೇಸ್ ಆಗಲಿ ನೋಡು,
ನೀನು ಯಾವನಿಗೆ ಮಾತಾಡ್ತೀಯ ವಿಡಿಯೋ ಮಾಡಿ ಇಟ್ಕೊಂತ? ನೀನು ಅವನು ಇಲ್ಲ ಗೇಟ್ ದಾಟಿ ಬರೋಕೆ?
ನೋಡು, 90 ಡೇಸ್ ಆಗಲಿ ನೋಡು.
ನೀನು ಯಾವನ? ಏ ಹೋಗ, ಯಾವನ ನೋಡ್ಕೊಂತ ಹೋಗಿಲ್ಲ. ಇನ್ನೇನು ರೌಡಿಸಮ್ ಅಲ್ಲೇ ಯಾರ ಹತ್ರ ತೋರಿಸು ನೀನು. ಗೇಟ್ ದಾಟಿ ಎದಕ್ಕೆ ಬಂದೆ ನೀನು?
ಬಂದವನು ಇಲ್ಲಿ ಒಂದು ID card ಇಲ್ಲ, ಏನಿಲ್ಲ. ಒಂದು 10 ರೂಪಾಯಿ ಆಸೆಗೋಸ್ಕರ ಒಂದು ಬಂದಿದ್ದಾರೆ ಇಲ್ಲಿ.
Wrightnews ಅವರು ಮಾತಾಡೋದು.
ಹಾಂ, ಹೇಳಿ ಸರ್.
ಅದೇ ಒಂದು ಇದು ಕಳಿಸಿದ್ರಿ ವಿಡಿಯೋ, ಯಾವ ಫೈನಾನ್ಸ್ ಅದು?
ಹೌದು ಸರ್, IDFC sir ಅದು.
IDFC bank ಅವರ?
ಹೌದು ಸರ್.
ಅವ್ರು ಯಾಕೆ ಮನೆ ಹತ್ರ ಬರ್ತಿದ್ರು ಅಷ್ಟೊಂದು ಜನ ಕಟ್ಕೊಂಡು?
ಒಂದು 2 EMI ಕಟ್ಟಿರಲಿಲ್ಲ ಸರ್ ನಾನು.
2 EMI ಕಟ್ಟಿಲ್ಲ, ಓಕೆ.
ಅದು ಫೋನ್ಪೇ ಅವ್ರಿಗೆ ಮಾಡ್ಬೇಕಂತ ಅವ್ರಿಗೆ.
ಫೋನ್ಪೇ ಯಾರಿಗೆ ಮಾಡ್ಬೇಕಂತೆ?
ಅವನಿಗೆ, ಅವನು ಒಬ್ಬ ಮಂಜು ಅಂತೇಳಿ ಅವನು.
ಪರ್ಸ್ನಲ್ ಆಗಿ?
ಹಾಂ, ಪರ್ಸ್ನಲಾಗಿ ಮಾಡ್ಬೇಕಂತೆ ರೀ ಅವನು.
ಓಕೆ, ಅವನು IDFC bank ಅವನಂತ ಏನು ಗ್ಯಾರಂಟಿ?
ಹಾಂ, ಏನಿಲ್ಲ ಸರ್ ಅವ್ರ ಹತ್ರ.
ID card?
ID card ಇಲ್ಲ ಸರ್, ಏನೋ ಒಂದು ಲೆಟ್ರ್ ಇಲ್ಲ, ಏನಿಲ್ಲ.
ಎಲ್ಲಿದು, ಯಾವ ಬ್ರಾಂಚ್ ಇದು?
ಇದು ಉಡುಪಿ ಬ್ರಾಂಚ್ ಸರ್ ಇದು.
ಓಕೆ, ಏನು ಮನೆ ಹತ್ರ ಬಂದು ಹಿಂಸೆ ಕೊಡ್ತಿದಾರಾ ನಿಮಗೆ?
ಹೌದು ಸರ್, ಭಾನುವಾರ ದಿನ ಬಂದಿದ್ದಾರೆ ಸರ್ 5 ಜನ.
5 ಜನ?
ಹೌದು ಸರ್.
ಹ್ಞೂ, ಎಷ್ಟು ಲಕ್ಷ ಸಾಲ ತೊಗೊಂಡಿದ್ರಿ?
ಏನು ಸರ?
ಎಷ್ಟು ಲಕ್ಷ ಸಾಲ ತೊಗೊಂಡಿದ್ರಿ?
ಸಾಲ ಅಲ್ಲ ಸರ್, ಬೈಕ್ ಲೋನ್ ಸರ್ ಅದು.
ಬೈಕ್ ಲೋನ್ ತೊಗೊಂಡಿದ್ರಿ?
ಹೌದು ಸರ್.
ಓಕೆ, ಸೊ 2 ತಿಂಗಳು EMI ಕಟ್ಟಿಲ್ಲ ಅಂತ ಮನೆ ಹತ್ರ ಇಷ್ಟು ಜನ ಬಂದಿದ್ದಾರೆ.
ಹೌದು ಸರ್.
ಓಕೆ, ಕಟ್ಟಿಲ್ಲ ಅಂತಂದರೆ ಏನು ಮಾಡಬೇಕಂತೆ ಅವರು? ಹಾಂ, ನಿಮ್ಮ ನೋಟಿಸನ್ನು ಕೊಟ್ಟು ಸೀಸ್ ಮಾಡಿಸೋ ಥರ ಮಾಡಿ ಅದನ್ನು ಮಾಡಬೇಕಲ್ವಾ? ನೀವು ಕಟ್ಟಲಿಲ್ಲ ಅಂದರೆ ಮನೆ ಹತ್ರ ಯಾಕೆ ಬರ್ತಾರೆ ಅಷ್ಟೊಂದು ಜನ?
ಏನಿಲ್ಲ ಸರ್ ಅವರು. ಹಾಂ, ನನಗೆ ಫೋನ್ಪೇ ಮಾಡಿ ಹೌದು ಸರ್, ಫೋನ್ಪೇ ಮಾಡಿ ಫೋನ್ಪೇ ಮಾಡಿ ಅಂತೇಳಿ ಒಂದು ಒಂದು ದಿನಕ್ಕೆ 10.
ಏನು ಅನ್ಕೋಬೇಕು, ರೌಡಿಗಳ ಥರ ಇದ್ದಾರಲ್ಲ. ಪರ್ಸನಲ್ ನಂಬರ್ಗೆ ಫೋನ್ಪೇ ಮಾಡಬೇಕಂತ.
ಹೌದು ಸರ್.
ಹ್ಞೂ
ನೈಸ್ ನಾನು ಆನ್ಲೈನ್ ಅಮೌಂಟ್ ಹಾಕ್ತಿದ್ದೆ ಸರ್ ನಾನು.
ಹ್ಞೂ.
ಅವನು ಫೋನ್ಪೇ ಮಾಡೋಣ ನೀವು ಅಲ್ಲ ಅಂತ ಡೌಟ್ ಬಂತು ನನಗೆ. ನಾನು ಅವ್ರ ಫೋನ್ ಎತ್ತಲಿಲ್ಲ, ಅವ್ರಿಗೆ ಮಾತಾಡೋಕೆ ಹೋಗಲಿಲ್ಲ ಸರ್ ನಾನು. ಯಾರು ಫೋನ್ಪೇ ಮಾಡ್ತಾರಂದ್ರೆ ಅವರು ಬ್ಯಾಂಕ್ನವ್ರಲ್ಲ ಅಂತ ಗೊತ್ತಾಗುತ್ತೆ ಸರ್ ನನಗೆ.
ಹೌದಾ? ಇವರು ಬ್ಯಾಂಕ್ನವ್ರಲ್ವಾ ಇವರು?
ಹಾಂ, ಅಲ್ಲ ಅಲ್ಲ ಸರ್, ಅಲ್ಲ.
ಮತ್ತೆ ಹೆಂಗೆ ಬಂದ್ರು ನಿಮ್ಮ ಹುಡ್ಕೊಂಡು, ಅಡ್ರೆಸ್ ಹುಡ್ಕೊಂಡು? ಯಾರು ಹೇಳಿ ಕಳಿಸ್ತಾ ಇದ್ರು ಇವ್ರನ್ನೆಲ್ಲನೂ?
ಅದು ಗೊತ್ತಿಲ್ಲ, ಅದೇ ವಿಚಿತ್ರ ಆಗಿದೆ ಸರ್ ನನಗೆ.
ಹ್ಞೂ, ಇಲ್ಲ, ಇಷ್ಟೊಂದು ಜನ ಯಾಕೆ ಬರ್ತಾರೆ ಹುಡ್ಕೊಂಡು? ನಿಮ್ಗೆ ಏನಾದರೂ IDFC bank ಅವರಲ್ಲಿ ಏನೋ ವರ್ಕ್ ಮಾಡೋ ಅಂತ ಕೆಲವ್ರು ಏನಾದರೂ ಈ ಥರ ಹುಡುಗನ ಇಟ್ಕೊಂಡು ಗೊತ್ತಿಲ್ದಂಗೆ ಏನೋ ಆಟ ಆಡ್ತಿದಾರ ಅಂತ.
ಏನು ಗೊತ್ತು, ಏನು ಮಾಡ್ತಿದ್ದಾರೆ ಗೊತ್ತಿಲ್ಲ ಸರ್ ಅವರು.
ಹ್ಞೂ, ಈಗ ಎಷ್ಟು ದಿನ ನಿಮ್ಮದು EMI ಹೋಗ್ತಾ ಇದ್ದಿದ್ದು ಬ್ಯಾಂಕ್ ಅಕೌಂಟ್ ಥ್ರೂನೇ ಹೋಗ್ತಾ ಇತ್ತಲ್ವಾ?
ಹೌದು ಸರ್, ನಾನು ಆನ್ಲೈನ್ ಥ್ರೂನ ಮಾಡ್ತಿದ್ದೆ.
ಆಯಿತು, ಈಗ 2 ತಿಂಗಳಿಲ್ಲ ಅಂದರೆ ಚೆಕ್ ಬೌನ್ಸ್ ಆಗುತ್ತೆ, 15 ದಿನ ನೆಕ್ಸ್ಟ್ ರಿಕವರ್ ಆಗುತ್ತೆ, ತಗೋತಾರೆ, ಫೈನ್ ಆಯಿತು.
ಹಾಂ ಹಾಂ ಸರ್.
ಹರಾಜಿಗೆ ಬಂತು ಅಂದರೆ ನೆಕ್ಸ್ಟ್ ಹರಾಜು ಪ್ರಕ್ರಿಯೆ ಅದು ಮಾಡ್ತಾರೆ, ಓಕೆ. ಇವರೆಲ್ಲ ಯಾಕೆ ಬಂದರು ಇಷ್ಟೊಂದು?
ಏನೋ ಗೊತ್ತಿಲ್ಲ ಸರ್, ಅದು ವಿಚಿತ್ರ ಆಯ್ತು. ಅವತ್ತು ಬಂದ ಕೂಡಲೇ ಯಾರು ನೀವು IDFCನವ್ರು, ಎಲ್ಲಿದೆ ID card ಅಂತ ಅಷ್ಟೇ ಕೇಳಿದೆ ನಾನು, ಸುಮ್ಮನೆ ನಿಂತ್ಕೊಂಡ್ರು.
ಹ್ಞೂ ಹ್ಞೂ, ಯಾರು ಏನೂ ಮಾತಾಡಲಿಲ್ಲ.
ಅದು ಯಾರೇನು ಮಾತಾಡಲಿಲ್ಲ ಸರ್, ಚಾಲೆಂಜ್ ಮಾಡಿ ಹೋಗಿದ್ದಾರೆ. ಬರ್ತೇವೆ, ಲೆಟರ್ ಹಿಡ್ಕೊಂಡು ಬಂದು ಇಲ್ಲಿ ಇದೇ ಜಾಗಕ್ಕೆ ಬರ್ತೇವೆ ಅಂತ ಚಾಲೆಂಜ್ ಮಾಡಿ ಹೋಗಿದ್ದಾರೆ ಸರ್ ಅವರು.
ಲೆಟ್ರ್ ತೊಗೊಂಡು ಇದೇ ಜಾಗಕ್ಕೆ ಬರ್ತೀವಿ ಅಂತನಾ?
ಹಾಂ, ಇದೇ ಜಾಗಕ್ಕೆ ಬರ್ತೀವಿ, ಇಲ್ಲೇ ಬರ್ತೀವಿ ಅಂತೇಳಿ.
ತೊಗೊಂಡು ಬನ್ನಿ, ಅದೇನಿದೆ ಅದು ಲೆಟ್ರ್ ತೊಗೊಂಡು ಬನ್ನಿ.
ಹಾಂ, ಅದೇ ಅದೇ ಹೇಳಿದ್ದು ಸರ್ ನಾನು.
ಹಾಂ, ನೀವು ಕಳಿಸ್ಬೇಕಂದ್ರೆ ಲಾಯರಿಂದ ನೋಟಿಸ್ ಕಳಿಸ್ಬೇಕಲ್ಲ ಸೀಸಿಂಗ್ಗೆ,
ಏನು ತಗೊಂತ. ಹೌದು ಸರ್.
ಮತ್ತೆ ಸುಮ್ಮ ಸುಮ್ಮನೆ ನೀವು ಬರ್ದು ಕಳಿಸ್ಬಿಟ್ರೆ?
ಏನೇನು ಗೊತ್ತಿಲ್ಲ ಸರ್.
ಆಯಿತು, ಲೆಟರ್ ತೊಗೊಂಡೇ ಬರಬೇಕಾಯ್ತು. ಯಾಕೆ ಇಷ್ಟು ಜನ ಬಂದರು? ಪರ್ಸ್ನಲಾಗಿ ಯಾಕೆ ಮೊಬೈಲ್ಗೆ ದುಡ್ಡು ಹಾಕ್ಸ್ಕೊತೀನಿ ಅಂತ ಬರ್ತಿದ್ದಾರೆ?
ಹಾಂ, ಅದೇ ಸರ್, ಪದೇ ಪದೇ ಇದೇ ಇದೇ ನಂಬರ್ಗೆ ಫೋನ್ಪೇ ಮಾಡಿ, ಗೂಗಲ್ ಪೇ ಮಾಡಿ, ದಿನಕ್ಕೊಂದು 10-15 ಮೆಸೇಜ್ ಕಳಿಸ್ತಿದ್ದೆ ಸರ್ ಅವನು.
ಹ್ಞೂ. ಪರ್ಸನಲ್ ನಂಬರಿಂದ ಮೆಸೇಜ್ ಕಳಿಸ್ತಾ ಇದ್ನಾ?
ಹೌದು ಹೌದು ಸರ್.
ಅವರೆಲ್ಲ ಯಾವ ಊರವರು ನೀವು ನೋಡಿದ್ರಾ ಇದಕ್ಕೆ ಮುಂಚೆ?
ನೋಡಿಲ್ಲ ನೋಡಿಲ್ಲ ಸರ್.
ಎಲ್ಲಿ ಬರುತ್ತೆ IDFC branch ಇದು?
ಉಡುಪಿ ಸರ್.
ಯಾವ ಅಡ್ರೆಸ್ಸು?
ಅದು
ಅಲ್ಲಿ ಕಾಂಟ್ಯಾಕ್ಟ್ಸ್ ಏನಾದ್ರು ಇದೆಯಾ?
ಇದು ಕೃಷ್ಣ ಕಾನ್ಷಿಯಸ್ ಮ್ಯಾನೇಜರ್ದು ಅದು ಯಾರ್ದು ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಸರ್ ನನ್ನ ಹತ್ರ.
ಯಾರು ಕೊಡಲ್ಲ.
ಇಲ್ಲ ಇಲ್ಲ ಸರ್, ಮೊದಲಿತ್ತು, ಅದು ಮೊಬೈಲ್ ಹಾಳಾಗೋಯಿತು, ಅದರಲ್ಲೇ ಹೋಯ್ತು ಅದು.
ಹ್ಞೂ ಹ್ಞೂ.
ವಾಪಸ್ ನಾ ಯಾವುದೂ ಕಾಂಟ್ಯಾಕ್ಟ್ ತೊಗೊಳ್ಳಿಲ್ಲ ಸರ್ ಇಲ್ಲಿವರೆಗೆ 1.5 ವರ್ಷ.
ಇಲ್ಲ, ನಿಮ್ಗೆ ಯಾರೋ ಸ್ಯಾಂಕ್ಷನ್ ಲೆಟ್ರು ಅದು ಯಾವ್ದಾದ್ರು ಲೆಟ್ರು ಕೊಟ್ಟಾಗ ಅದ್ರ ಮೇಲೆಲ್ಲ ಇರುತ್ತೆ ನೋಡಿ ನಂಬರು.
ಹಾಂ, ಇರುತ್ತೆ ಸರ್, ಇರುತ್ತೆ, ಅದರಲ್ಲಿ ನೋಡ್ತೀನಿ ಸರ್.
ಆ ಮ್ಯಾನೇಜರ್ ಹತ್ರ ಮಾತಾಡ್ತೀನಿ ಕೊಡಿ, ಅದು ಯಾರು ಯಾರು ಕಳಿಸಿರೋದು, ಏನು ಪ್ರೊಸೆಸ್ ಅಂತ. ನೀವು ಕಟ್ಟಲಿಲ್ಲ ಅಂತಂದ್ರೆ ಏನು ಪ್ರೊಸೆಸ್ ಆಗಬೇಕು?
ಸರಿ,
ನೋಟಿಸ್ ಇಶ್ಯೂ ಆಗಬೇಕು, ಈ ದಿನ ಟೈಮ್ ಕೊಡಬೇಕು.
ಅದೇ
ಅದು ಒಂದು ಕಟ್ಟಲಿಲ್ಲ ಅಂದರೆ ಹರಾಜಿಗೆ ಹೋಗುತ್ತೆ, ಅದು ತೊಗೊಂಡು ಹೋಗ್ತಾರೆ ಬೈಕ್ನ.
ನಾವು ಕಂಟಿನ್ಯೂ ಕಟ್ಕೊಂತ ಬಂದಿದ್ವಿ ಸರ್. ಈಗ ಮಳೆ ಎಲ್ಲ ಕೆಲಸ ಕಡಿಮೆ ಇತ್ತು,
ಹ್ಞೂ
ಆಗ ಮಳೆಗೆ ಕೆಲಸ ರಜಾ ಭಾಳ ಅದು, ಹಿಂಗಾಗಿ ನಾನು ಕಟ್ಟಲಿಲ್ಲ. ಇಲ್ಲಾಂದ್ರೆ ಕಂಟಿನ್ಯೂ ಕಟ್ಕೊಂತ ಹೋಗ್ತಿದ್ದೆ, ಯಾವುದೋ ರಗಳೇ ಇದ್ದಿದ್ದಿಲ್ಲ. ಈಗ ಒಂದು 2 EMI ಸೀದಾ ಮನೆಗೆ ಬಂದಿದ್ದಾರೆ ಅವ್ರು, 5 ಜನ ಬಂದಿದ್ದಾರೆ. ನಂಗೆ ವಿಚಿತ್ರ ಆಗೋಯ್ತು. ಅಲ್ಲ, ಒಬ್ರು ಯಾರ ಹತ್ರ ಐಡೆಂಟಿ ಕಾರ್ಡ್ ಇದ್ದರೆ ಅವ್ರ ಹತ್ರ ನೀಟಾಗಿ ಮಾತಾಡ್ತಿದ್ದೆ ನಾನು.
ಹ್ಞೂ ಹ್ಞೂ.
ಅವ್ರು ಯಾರ ಹತ್ರನೂ ಐಡೆಂಟಿ ಕಾರ್ಡ್ ಇಲ್ಲ ಅಂತ ನಂಗೆ ಡೌಟ್ ಬಂತು. ಒಬ್ಬರ ಹತ್ರ ಐಡೆಂಟಿ ಕಾರ್ಡ್ ಇಲ್ಲ ಅಂದ್ರೆ ನೀವು ಅದು ಭಾನುವಾರ ದಿನ ಬರೋಕ್ಕೆ ಚಾನ್ಸನೇ ಇಲ್ಲ, ಬಂದಿರಂದ್ರೆ ನೀವು IDFCನವ್ರು ಅಲ್ಲೇ ಅಲ್ಲ ಅಂತ ನಾನು ಅಂದೆ.
ಹೌದಾ?
ಹಾಂ, ಅದೇನು ಮಾಡ್ಕೋತೀರ ಮಾಡ್ಕೊಂಡು ಹೋಗ್ರಿ ಅಂತ ನಾನು ಹೇಳಿದೆ.
ಹ್ಞೂ ಹ್ಞೂ. ಏನು ಎಲ್ಲ ಒಳ್ಳೆ ಹಿಂಗಿದಾರೆ ರೌಡಿಗಳ ಥರ, ಒಂದು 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 ಅಫಿಷಿಯಲ್ ಆಗಿ ಎಲ್ಲ.
ಹೌದು ಸರ್. ಈಗ ಏನು ಮಾಡೋದು ಸರ್? ಅದು ಕೇಸ್ ಮಾಡಿದರೆ ಒಳ್ಳೇದಲ್ಲ ಸರ್?
ಇಲ್ಲ, ಖಂಡಿತ ಅದನ್ನು ಟೆಲಿಕಾಸ್ಟ್ ಮಾಡ್ಕೊಡ್ತೀನಿ.
ಹಾಂ ಸರ್.
ಸಂಬಂಧಪಟ್ಟಂತ IDFC bank manager ಏನಿದ್ದಾರೆ ಅವ್ರ ನಂಬರ್ ತೊಗೊಳಕ್ಕೆ ಟ್ರೈ ಮಾಡಿ, ಅವ್ರ ಹತ್ರ ಮಾತಾಡ್ತೀನಿ.
ಹಾಂ ಸರಿ ಸರ್, ನಾನು ಸಂಜೆ ಹೋಗ್ತೀನಿ ಸರ್, ಈಗ ಕೆಲ್ಸಕ್ಕೆ ಬಂದಿದ್ದೀನಿ.
ಹ್ಞೂ,
ನಿಮಗೆ ಕಾಲ್ ಮಾಡಿ ಅದು ನಂಬರ್ ಕೊಡ್ತೀನಿ ಸರ್ ನಿಮಗೆ.
ಆಯ್ತು ಆಯಿತು, news ಟೆಲಿಕಾಸ್ಟ್ ಮಾಡ್ಕೊಡ್ತೀನಿ. ಅದು ತೊಗೊಂಡೋಗಿ ತೋರಿಸಿ ಅವ್ರಿಗೆ, ಯಾಕೆ ಹಿಂಗೆ ಕಳಿಸ್ತಾ ಇದ್ದೀರಾ, ನಿಮ್ಮ ಪ್ರೊಸೆಸ್ ಏನಿದೆ ಅದನ್ನು ಮಾಡಿ. ಮನೆ ಹತ್ರ ಬರೋದಕ್ಕೆ ಯಾವನು ಕೊಟ್ಟಿದ್ದು ನಿಮ್ಗೆ ಅಧಿಕಾರ?
ಹಾಂ ಸರ್. ಹಾಂ ಸರ್.
ಹ್ಞೂ, ಮನೆ ಹತ್ರ ಬರಬೇಕು, ರಿಮೈಂಡ್ ಮಾಡಬೇಕು, ಹೋಗಬೇಕು. ಬಟ್ ಈ ಥರ ನೀವೇ ಕಳಿಸಿರೋದು ಅಂತ ಕೇಳಿ. ಇವರೆಲ್ಲ ನಿಮ್ಮವ್ರು ಅನ್ನೋದೇ ಆದರೆ ಯಾಕೆ ಕಳಿಸಿದ್ರ ಅಂತ ಕೇಳಿ.
ಹಾಂ ಸರಿ. ಹಾಂ ಸರ್.
ನಿಮ್ಮವ್ರು ಅಲ್ಲ ಅನ್ನೋದಾದರೆ ನಿಮ್ಮ ಹೆಸರು ಹೇಳ್ಕೊಂಡು ಅವರು ಕಸ್ಟಮರ್ ಹತ್ರ ಹೋಗ್ತಿದ್ರೆ ಅದನ್ನ ಇವ್ರ ಮೇಲೆ ಕಂಪ್ಲೇಂಟ್ ಕೊಡಿ ಅಂತ ಹೇಳಿ.
ಹಾಂ ಸರಿ ಸರ್, ಆಯ್ತು.
IDFC bank ಇಟ್ಕೊಂಡು ಅವರಲ್ಲ ಅನ್ನೋದೇ ಆದರೆ ಎಷ್ಟು ಜನಗಳ ಮೇಲೆ ಕಂಪ್ಲೇಂಟ್ ಹಾಕಲಿ ಅವರು?
ಹಾಂ ಸರ್.
IDFC bank ಅವರು ಹಾಕಲಿಲ್ಲ ಅಂದರೆ IDFC bank ಅವ್ರದ್ದೇ ಪ್ರಾಬ್ಲಮ್ಮು
ಹಾಂ ಸರ್.
ಅಲ್ವಾ? ಹಾಕಿದ್ರೆ ಹೌದಪ್ಪ ಪ್ರಾಮಾಣಿಕವಾಗಿದೆ IDFC bank ಅವರು ಅಂತ ಹೇಳ್ಬೋದು
ಹೌದು ಹೌದು. ಹಾಂ ಸರ್.
ಅಲ್ವಾ? ನಿಮ್ಮ ಹೆಸರು?
Thank you sir. Basavaraj sir.
ಸರಿ, ಆಯಿತು, ಓಕೆ ಬಸವರಾಜ್ ಅವರೇ. ಉಡುಪಿ ಅಲ್ಲ?
ಸರಿ ಸರ್. ಹಾಂ, ಉಡುಪಿ ಸರ್.
ಹ್ಞೂ, ಓಕೆ.